ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. gubbi ನೋಂದಣಾಧಿಕಾರಿ ಕಚೇರಿಗೆ lokayukta ಅಧಿಕಾರಿಗಳ ದಿಢೀರ್ ಭೇಟಿ. ಉಪನೋಂದಣಾಧಿಕಾರಿಗಳ ಕಚೇರಿಗೆ lokayukta ಅಧಿಕಾರಿಗಳು ದಿಢೀರ್ ಭೇಟಿ ನೀಡಿ ಹಲವು ಕಡತಗಳನ್ನ ಪರಿಶೀಲಿಸಿದ್ದಾರೆ. lokayukta ಇನ್ಸ್ಪೆಕ್ಟರ್ ರಾಜಶೇಖರ್ ಅವರ ತಂಡ ಬೆಳಗ್ಗೆಯಿಂದ ಸಂಜೆವರೆಗೆ ಕೆಲವು ಕಡತಗಳನ್ನ ಪರಿಶೀಲಿಸಿದ್ದಾರೆ. ಕಚೇರಿಯ ಕೆಲವು ದಾಖಲೆಗಳನ್ನ ಪರಿಶೀಲಿಸಲು lokayukta ಎಸ್ಪಿ ಅವರ ಆದೇಶದ ಮೇರೆಗೆ ಆಗಮಿಸಿ ಪರಿಶೀಲನೆಯನ್ನ ನಡೆಸುತ್ತಿದ್ದೇವೆ ಅಂತ ತಿಳಿಸಿದ್ದಾರೆ. ಕೆಲವು ದಾಖಲೆಗಳನ್ನ ಗಣಕಯಂತ್ರದ ಮೂಲಕ ಪರಿಶೀಲನೆ ನಡೆಸಲಾಗುತ್ತೆ ಹಾಗೂ ಹಳೆ ಕಡತಗಳನ್ನ ಸಹ ಪರಿಶೀಲನೆ ಮಾಡಲಾಗುವುದು ಅಂತ ತಿಳಿಸಿದ್ರು. lokayukta ಅಧಿಕಾರಿಗಳ ಭೇಟಿ ಹಿನ್ನೆಲೆ ಕಚೇರಿಯಲ್ಲಿ ಕೆಲವು ಮಧ್ಯವರ್ತಿಗಳ ಹಾವಳಿ ಕಣ್ಮರೆಯಾಗಿತ್ತು. ಅದೇ ರೀತಿ ಅಧಿಕಾರಿಗಳು ಕಚೇರಿಯಲ್ಲಿ ಯಾವ ಕಡತವನ್ನ ಪರಿಶೀಲನೆ ಮಾಡ್ತಿದ್ದಾರೆ ಎಂಬ ಮಾಹಿತಿಯನ್ನ ತಿಳಿಸದೇ ಇರೋದು ಕೆಲವು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿತ್ತು. ಸ್ಥಳದಲ್ಲಿ ನೋಂದಣಾಧಿಕಾರಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಹಾಜರಿದ್ದರು. ಸಾರ್ವಜನಿಕರು ನೋಂದಣಾಧಿಕಾರಿಗಳ ಕಚೇರಿಯಲ್ಲಿ ಸಿಬ್ಬಂದಿಯಂತೆ ವರ್ತಿಸುವ ವ್ಯಕ್ತಿಗಳನ್ನ ಅಧಿಕಾರಿಗಳು ಮುಂದಿಟ್ಕೊಂಡು ತಮ್ಮ ಕಿಸೆಯನ್ನ ತುಂಬಿಸ್ಕೊಳ್ತಿದ್ದಾರೆ. ಹಾಗಾಗಿ ಅಧಿಕಾರಿಗಳು ಯಾರೆಂಬುದನ್ನ ಪತ್ತೆ ಮಾಡಲು ಅಧಿಕಾರಿಗಳಿಗೆ ತಮ್ಮ ಗುರುತಿನ ಚೀಟಿಯನ್ನ ಸಾರ್ವಜನಿಕರಿಗೆ ಕಾಣುವಂತೆ ಹಾಕೊಳ್ಬೇಕು ಅಂತ ಸಾರ್ವಜನಿಕರು ಅಲ್ಲಿ ಕೇಳ್ಕೊಳ್ತಾ ಇದ್ರು. ವರದಿ Gubbi Bharat, news twenty six Kannada, Tumakuru. ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.